ವೀಕ್ಷಕರೇ, ನಾನಿವತ್ತು ನಿಮಗೆಲ್ಲ ಅನಂತ ಪದ್ಮನಾಭ ಸ್ವಾಮಿ ಅವ್ರ ಬಗ್ಗೆ ಹೇಳ್ತೀನಿ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋ ನೋಡಿ. ಅನಂತ ಪದ್ಮನಾಭ ಸ್ವಾಮಿ ಕತೆ ವಿಷ್ಣು, ಮತ್ಸ್ಯ, ಬ್ರಹ್ಮ, ವರಹ, ಪದ್ಮ, ವಾಯು ಮತ್ತು ಭಾಗವತ ಪುರಾಣದಲ್ಲಿ ಹೇಳಿದ್ದಾರೆ. ಒಂದು ಕಾಲದಲ್ಲಿ ಒಬ್ಬ ಭಕ್ತ ಇದ್ದ. ಅವನು ಡೈಲಿ ವಿಷ್ಣು ಅವ್ರ ಕನಸಿನಲ್ಲಿ ಬರಲಿ ಅಂತ ಡೈಲಿ ದೇವ್ರ ಹತ್ರ ಬೇಡ್ಕೊಳ್ತಾ ಇದ್ದ. ಒಂದಿನ ಒಬ್ಬ ಬಾಲಕನ ರೂಪದಲ್ಲಿ ವಿಷ್ಣುಮೂರ್ತಿ ಆ ಭಕ್ತನಿಗೆ ಕಾಣಿಸ್ತಾರೆ. ಆ ಬಾಲಕನ ನೋಡಿ ತುಂಬ ಇಂಪ್ರೆಸ್ ಆಗಿ ಅವ್ರನ್ನ ನನ್ನ ಜೊತೆನೇ ಇರ್ತೀಯಾ ಅಂತ ಕೇಳ್ತಾರೆ. ಅವ್ರು ಹಂಗೆ ಹೇಳ್ದಾಗ ಆ ಬಾಲಕ ಇರೋದಕ್ಕೆ ಒಪ್ಕೋತಾರೆ. ಆಮೇಲೆ ಆ ಬಾಲಕ ತುಂಬ ತುಂಟಾಟ ಮಾಡ್ತಾ ಇರ್ತಾರೆ. ಹೀಗೆ ಒಂದಿನ ಅವರು ಪೂಜೆ ಮಾಡಬೇಕಾದ್ರೆ ಆ ಬಾಲಕ ತುಂಟಾಟ ಮಾಡ್ದ ಅಂತ ಅವ್ರನ್ನ ಅನಂತ ಅನ್ನೋ ಪ್ಲೇಸ್ಗೆ ಕಳಿಸ್ಬಿಡ್ತಾರೆ. ಆಮೇಲೆ ಅವರು ಅನಂತ ಅನ್ನೋ ಪ್ಲೇಸ್ಗೆ ಆ ಬಾಲಕನ ಹುಡ್ಕೊಂಡು ಹೋಗ್ಬೇಕಾದ್ರೆ ಆ ಬಾಲಕ ಒಂದು ಮರದೊಳಗಡೆ ನುಗ್ಗೋದನ್ನ ನೋಡ್ತಾರೆ. ಆವಾಗ ಅವ್ರಿಗೆ ಗೊತ್ತಾಗುತ್ತೆ ಅದು ವಿಷ್ಣು ಅಂತ. ಆ ಬಾಲಕ ಆ ಮರಕ್ಕೆ ನುಗ್ಗಿದ್ಮೇಲೆ ಆ ಮರ ತುಂಬ ದೊಡ್ಡದಾಗಿ ನೆಲದ ಮೇಲೆ ಬಿದ್ದು ಅನಂತ ಪದ್ಮನಾಭ ಸ್ವಾಮಿಯಾಗಿ ಮಾರುತ್ತೆ. ಫಸ್ಟ್ ಫಾರ್ಮ್ ಆಗಿದ್ದ ವಿಗ್ರಹ 8 ಮೈಲಿ ಇರುತ್ತೆ. ಅದನ್ನ ನೋಡಿದ ಭಕ್ತ ದೇವ್ರ ಹತ್ರ ಸ್ವಲ್ಪ ಚಿಕ್ಕ ಮೂರ್ತಿ ಆಗೋದಕ್ಕೆ ಕೇಳ್ಕೊತಾರೆ. ಆ ಭಕ್ತ ಕೇಳಿದ ತಕ್ಷಣನೇ ಈಗಿರೋ ತಿರುವನಂತಪುರಮಲ್ಲಿರೋ ಮೂರ್ತಿ ಶೇಪಿಗೆ ಬರ್ತಾರೆ ದೇವರು. ನಮಗೆಲ್ಲ ಇವಾಗ ಗೊತ್ತಾಯ್ತಲ್ವಾ, ಪದ್ಮನಾಭ ಸ್ವಾಮಿ ಅನ್ನೋ ಹೆಸರಿನಲ್ಲಿ ಶ್ರೀ ಮಹಾವಿಷ್ಣುವನ್ನ ಅಲ್ಲಿ ಆರಾಧಿಸ್ತಾರೆ ಅಂತ. ದೇವರು ಅಲ್ಲಿ ಅನಂತ ಶಯನ ಸ್ಥಿತಿಯಲ್ಲಿ ಇರ್ತಾರೆ. ಅಂದರೆ ಶೇಷನಾಗನ ಮೇಲೆ ವಿಶ್ರಾಂತಿ ತಗೊಳ್ತಾ ಇರೋ ರೂಪದಲ್ಲಿ ಅಲ್ಲಿ ಕಾಣಿಸ್ತಾರೆ. ಈ ಪದ್ಮನಾಭ ಸ್ವಾಮಿ ದೇವಸ್ಥಾನ ಭಾರತದ ಕೇರಳ ರಾಜ್ಯದಲ್ಲಿ ತಿರುವನಂತಪುರಂನಲ್ಲಿ ಇದೆ. ಇದು ಒಂದು ಪ್ರಸಿದ್ಧ ಹಿಂದೂ ದೇವಾಲಯ ಆಗಿದೆ. ಮತ್ತು ಇದು ಭೂಮಿಯಲ್ಲಿರೋ ಅತ್ಯಂತ ಶ್ರೀಮಂತ ದೇವಾಲಯದಲ್ಲಿ ಒಂದು. ದೇವ್ರ ಮೂರ್ತಿ 18 ಅಡಿಗಳು ಉದ್ದ ಐತೆ. ದೇವ್ರನ್ನು ಪೂರ್ತಿ ನೋಡ್ಬೇಕಂದ್ರೆ 3 ಕಿಟಕಿಗಳ ಮುಖಾಂತರ ನೋಡಬೇಕಾಗುತ್ತೆ. ತಲೆ ಒಂದು ಸೈಡು, ಮಧ್ಯಭಾಗ ಒಂದು ಸೈಡು ಮತ್ತು ಪಾದಗಳು ಒಂದು ಸೈಡು, ಟೋಟಲ್ ಆಗಿ 3 ಬಾಗಿಲುಗಳ ಮುಖಾಂತರ ನೋಡಬೇಕಾಗುತ್ತೆ. ಈ ಪದ್ಮನಾಭ ದೇವಸ್ಥಾನದ ಗೋಪುರ ಸುಮಾರು 100 ಅಡಿಗಳ ಎತ್ತರ ಇದೆ. ಈ ದೇವಸ್ಥಾನ ಕುಲಶೇಖರ ಆಳ್ವರರು ಪ್ರಾರಂಭಿಸಿದ ಕಟ್ಟಡ ಇದು. ಇಲ್ಲಿ ಪ್ರತಿಯೊಂದನ್ನು ಕಲ್ಲಿಂದನೇ ಕಟ್ಟಿರ್ತಾರೆ. ಪುರಾಣದಲ್ಲಿ ಈ ಕ್ಷೇತ್ರನ ಅನಂತ ಕ್ಷೇತ್ರ ಅಥವಾ ಶೇಷನಾಗ ಕ್ಷೇತ್ರ ಅಂತಾನೆ ಕರೀತಾ ಇದ್ರು. 2011ರಲ್ಲಿ ಸುಪ್ರೀಂ ಕೋರ್ಟ್ ಆದೇಶದಂತೆ ದೇವಸ್ಥಾನದ 6 ಖಜಾನಾ ಕೊಠಡಿಗಳನ್ನು ತೆರೆದ್ರು. 5 ಕೊಠಡಿಲಿ ಅಪಾರ ಪ್ರಮಾಣದ ಚಿನ್ನ, ಹಳೆ ನಾಣ್ಯಗಳು, ವಜ್ರ ಮತ್ತು ಇನ್ನಷ್ಟು ಅಮೂಲ್ಯ ವಸ್ತುಗಳು ಸಿಕ್ತು. 5ನೇ ಕೊಠಡಿನ ಇನ್ನೂ ತೆರೆಯೋಕ್ಕಾಗಿಲ್ಲ. ಇದನ್ನ ದೇವ್ರ ಬಾಗಿಲು ಅಂತ ಭಕ್ತರು ನಂಬಿದ್ದಾರೆ. ಈ ಸಂಪತ್ತಿನ ಮೌಲ್ಯ 1.2 ಲಕ್ಷ ಕೋಟಿ ರೂಪಾಯಿಗೂ ಜಾಸ್ತಿ ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಪ್ರತಿದಿನ ಬೆಳಗ್ಗೆ ಮಧ್ಯಾಹ್ನ ಪೂಜೆ ನಡೆಯುತ್ತೆ, ರಾತ್ರಿ ಆರತಿ ನಡೆಯುತ್ತೆ. ಪ್ರತಿ ವರ್ಷ ಪಾಂಗುನಿ ಉತ್ಸವ, ವೃಷ್ಟಿಕಾಲ ಉತ್ಸವ, ಪದ್ಮನಾಭ ಕಲ್ಯಾಣಂ ಅಂತ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಮತ್ತು ಈ ದೇವಸ್ಥಾನದಲ್ಲಿ ಮೇಯ್ನಾಗಿ ಫೋನು, ಕ್ಯಾಮ್ರಾ, ಚಪ್ಪಲಿ, ವೆಸ್ಟರ್ನ್ ಬಟ್ಟೆಗಳನ್ನ ಹಾಕೊಂಡು ಹೋಗೋಕ್ಕಾಗಲ್ಲ. ಗಂಡು ಮಕ್ಕಳು ಧೋತಿ ಥರ ಬಟ್ಟೆ ಹಾಕ್ಕೊಂಡು ಹೋಗ್ಬೇಕು, ಹೆಣ್ಮಕ್ಳು ಸ್ಯಾರಿ ಥರ ಬಟ್ಟೆ ಹಾಕ್ಕೊಂಡು ಹೋಗ್ಬೇಕು. ಮತ್ತು ಕೇವಲ ಹಿಂದೂ ಧರ್ಮದವರಿಗೆ ಮಾತ್ರ ಗರ್ಭಗುಹೆಗೆ ಪ್ರವೇಶ ಕೊಡ್ತಾರೆ. ಅನಂತ ಪದ್ಮನಾಭ ಸ್ವಾಮಿನ ಯಾಕೆ ಶ್ರೀಮಂತ ದೇವರು ಅಂತ ಕರೀತಾರೆ ಗೊತ್ತಾ? ತಿರುವನಂತಪುರದ ತ್ರಾವಂಕೋರ್ ರಾಜವಂಶರು ಅವ್ರನ್ನ ಪದ್ಮನಾಭ ದಾಸರು ಅನ್ಕೋತಾರೆ. ಅಂದರೆ ಪದ್ಮನಾಭ ಸ್ವಾಮಿಯವರ ಸೇವಕರು ಅಂತ.
ಅವ್ರ ಸಂಪೂರ್ಣ ಸಿಂಹಾಸನ, ರಾಜಕೀಯ ಅಧಿಕಾರ, ಸಂಪತ್ತು ಎಲ್ಲನೂ ದೇವ್ರಿಗೆ ಅರ್ಪಿಸಿದ್ದಾರೆ. ಬಿ ಕೊಠಡಿನ ತೆಗೆದ್ರೆ ಸುಮಾರು 5 ಲಕ್ಷ ಕೋಟಿಗೆ ಮೀರಿದಷ್ಟು ಚಿನ್ನ ಆಭರಣ ಸಿಗುತ್ತೆ ಅಂತ ಹೇಳಿದ್ದಾರೆ. ಮತ್ತು ಆ ಬಿ ಕೊಠಡಿ ಯಾಕೆ ತೆಗ್ದಿಲ್ಲ ಅಂದರೆ ಇದುವರೆಗೂ ಅದನ್ನ ತೆಗಿಯೋಕ್ಕಾಗಿಲ್ಲ. ಅದನ್ನ ತೆಗೆದು ನೋಡೋಕ್ಕೆ ಧರ್ಮಶಾಸ್ತ್ರದ ವಿರೋಧ ಇದೆ, ಮತ್ತು ಭಯ ಮತ್ತು ಗೌರವ ಇದೆ ಅಂತ ಹೇಳ್ತಾರೆ. ಮತ್ತು ಆ ಬಿ ಕೊಠಡಿನ ನಾಗಬಂಧನ ಕೂಟದಿಂದ ನಿಲ್ಲಿಸಿದ್ದಾರೆ ಅಂತ ನಂಬ್ತಾರೆ. ಒಟ್ಟಿನಲ್ಲಿ ಪದ್ಮನಾಭ ಸ್ವಾಮಿ ದೇವರು ಶ್ರೀಮಂತರಾಗಿರೋದಕ್ಕೆ ಕಾರಣ ರಾಜವಂಶದ ಸಮರ್ಪಣೆ, ಶತಮಾನದ ದಾನ ಧರ್ಮ ಮತ್ತು ಸಪ್ತ ಕೊಠಡಿಗಳ ಅಪಾರ ಆಸ್ತಿ, ಇದೆಲ್ಲ ಕಾರಣ ಆಗಿದೆ. ನಾನು ಇನ್ನಷ್ಟು ವೀಡಿಯೋಗಳನ್ನ ಮಾಡ್ತೀನಿ. ನನ್ನ ವೀಡಿಯೋ ನಿಮಗೆ ಬರಬೇಕಂದ್ರೆ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ವೀಡಿಯೋಸ್ನ ಹಾಕಿದ್ರೂ ನಿಮಗೆ ಮೊದಲಿಗೆ ಬರುತ್ತೆ. ಈ ವಿಡಿಯೋ ಇಷ್ಟ ಆಗಿರೋ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ.